ಬಯಸ್ತೇವೆ ನಾವೆಲ್ಲ, ಸುಖವನ್ನು ಬಯಸ್ತೇವೆ, ಸಂಪತ್ತನ್ನು ಬಯಸ್ತೇವೆ, ನೆಮ್ಮದಿಯನ್ನು ಬಯಸ್ತೇವೆ. ಆದರೆ ಬಯಸಬೇಕಾಗಿರ್ತಕ್ಕಂಥದ್ದು ಎಲ್ಲವೂ ಬಯಸ್ತೇವೆ ಖರೆ, ಆದರೆ ನಾವು ಮಾಡುವಂಥದ್ದು ಒಳ್ಳೆಯದಿಲ್ಲ. ನಿಜಗುಣರು ಭಾಳ ಚೆನ್ನಾಗಿ ಹೇಳ್ತಾ ಬರ್ತಾರೆ, ದುರಿತ ಕರ್ಮವನ್ನೊಲ್ಲದಿರು, ಅಂದರೆ ಕೆಟ್ಟದನ್ನು ಮಾಡಬೇಡ. ಇಲ್ಲಿ ಫೋಟೋ ಹೊಡಿತಿರ್ತಾರೆ. ಫೋಟೋ ಹೊಡಿಯುವಾಗ ನೋಡಿ ನಾವು ಯಾವ ರೀತಿ ನಿಲ್ತೇವಪ್ಪ ಅಂದರೆ ಭಾಳ ಚೆನ್ನಾಗಿ ನಿಲ್ತಿರ್ತೇವೆ. ನಾವು ಫೋಟೋ ಹೊಡೆಯುವಾಗ ಭಾಳ ಚೆನ್ನಾಗಿ ನಿಲ್ತೇವೆ. ಅಂದರೆ ನಾವು ಫೋಟೋ ಚೆನ್ನಾಗಿ ಬರಲಿ, ಕಾಪಿ ಚೆನ್ನಾಗಿ ಬರಲಿ ಅಂತೇಳಿ ನಾವೆಲ್ಲ ನಿಲ್ತಿರ್ತೇವೆ. ನಾವು ಬರೀ ಫೋಟೋ ಹೊಡೆಯುವಂಥ ಸಂದರ್ಭ ಒಳಗೆ ನಮ್ಮ ಮಖ ನಮ್ಮ ಕಾಪಿ ಚೆನ್ನಾಗಿ ಬರಲಿ ಅಂತೇಳಿ ನಿಲ್ತೇವಪ್ಪ ಅಂದ ಬಳಕ ಈ ಮಾನವ ಜನ್ಮ ಸಾರ್ಥಕತೆ ಆಗಬೇಕಾಗಿತ್ತಂದರೆ, ನಮ್ಮ ಜೀವನದ ಬೆಳಕು ಭಾಳ ಬೆಳಗಬೇಕಾಗಿತ್ತಂದರೆ ನಾವು ಸತ್ಕಾರ್ಯಗಳನ್ನು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ನಾವು ಮಾಡ್ತೇವೆ ಇಲ್ಲವೇ ಇಲ್ಲ, ಕೆಟ್ಟದನ್ನೇ ಮಾಡ್ತೇವೆ. ಕೆಟ್ಟದ್ದಂದ್ರೆ ಏನು ನೋಡ್ತೇವೆ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡ್ತೇವೆ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತೇವೆ. ನಿಜಗುಣರು ಇದನ್ನು ಮಾಡಬೇಡ ಅಂತ ಹೇಳ್ತಾರೆ ಅವ್ರು. ಮತ್ತೊಬ್ರಿಗೆ ಹಿಂಸೆಯನ್ನು ಮಾಡಬೇಡ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಮಾಡಬೇಡ. ನಾವು ಏನು ಮಾಡ್ತೇವೆ ಅದನ್ನ ಉಣ್ತೇವೆ, ನಾವು ಏನು ತೆಗೆದುಕೊಳ್ತೇವೆಲ್ಲ ಅದನ್ನೇ ತಗೋಬೇಕಲ್ಲ. ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದನ್ನೇ ಅನುಭವಿಸ್ಬೇಕಾಕತಿ, ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯದನ್ನೇ ಅನುಭವಿಸ್ಬೇಕಾಗ್ತತಿ. ಅದನ್ನ ಬಿಟ್ಟರೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡಬೇಡ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬೇಡ, ಮತ್ತೊಬ್ಬರಿಗೆ ಕೆಟ್ಟದ್ದು ವಿಚಾರಗಳನ್ನು ನೀ ಹಾಕಬೇಡ. ನೀ ಏನು ಮಾಡಂದರೆ ಈ ಮಾನವ ಜನ್ಮ ಸಾರ್ಥಕತೆ ಆಗಬೇಕಾಗಿತ್ತಂದರೆ ಪುಣ್ಯವನ್ನೇ ಮಾಡು. ಪುಣ್ಯ ಮಾಡಂದ್ರೆ ಏನು? ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಬಾರ್ದು, ಒಳ್ಳೆಯದನ್ನು ಮಾಡಬೇಕು. ಪುಣ್ಯ ಬರಬೇಕಾಗಿತ್ತಪ್ಪ ಅಂದರೆ ನಾವು ಏನು ಮಾಡಬೇಕಾಗಿತ್ತಂದ್ರೆ ದಾನ, ಧರ್ಮ, ಸತ್ಕಾರ್ಯಗಳು ಇಂಥವೆಲ್ಲಗಳನ್ನು ಮಾಡಿದರೆ ಪುಣ್ಯ ಅಂತಕ್ಕಂಥದ್ದು ಬರ್ತೈತಿ. ಪೂಜಾರಿ ಭಾಳ ಚೆನ್ನಾಗಿ ಮಾತನಾಡಿದರು. ಮಾತನಾಡುವಾಗ ನಾವು ಇವತ್ತು ಏನು ಮಾಡ್ತೇವಲ್ಲ, ಇದೇ ಜನ್ಮದಲ್ಲೆಲ್ಲ, ಹಿಂದಿನ ಜನ್ಮದಲ್ಲಿ ಉಂಡಿದ್ದೇವೆ, ಮುಂದೆ ಉಣ್ತೇವೆ. ನಾವೆಲ್ಲ ಪುಣ್ಯನ ಮಾಡಿದ್ರೆ ಉಣ್ತೇವೆ, ಪಾಪವನ್ನು ಮಾಡಿದರೆ ಉಣ್ತೇವೆ ಅಂತೇಳಿ ಭಾಳ ಚೆನ್ನಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಬಾಲಲೀಲಮ ಅಂತ ಶಿವಗಳೊಂದು ಮಾತನ್ನ ಹೇಳ್ತಾರೆ, ಇಂದಿನ ಪುಣ್ಯವನ್ನು ಇಂದುಂಡು ಉಣಬೇಕು ಆತ್ಮ, ಇಂದಿನ ಪುಣ್ಯವನ್ನು ಮುಂದುಂಡು ಉಣಬೇಕು ಆತ್ಮ ಅಂತೇಳಿ ಭಾಳ ಚೆನ್ನಾಗಿ ಹೇಳ್ತಾ ಬರ್ತಾರೆ. ಹಿಂದೆ ಏನು ನಾವು ಮಾಡಿರ್ತೇವಲ್ಲ, ಪುಣ್ಯವನ್ನೇ ಮಾಡಿದರೆ ಪುಣ್ಯವನ್ನೇ ಉಣಬೇಕು, ಪಾಪವನ್ನು ಮಾಡಿದರೆ ಪಾಪವನ್ನೇ ಉಣಬೇಕು. ಅದಕ್ಕೆ ನಾವು ಅಂತಿರ್ತೇವೆ, ಈ ಜನ್ಮದೊಳಗೆ ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಕತ್ತಿದ್ದೇವೆ, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಿಲ್ಲ, ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡಿಲ್ಲ, ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೇವೆ. ಆದರೂ ನಮಗೆ ಕಷ್ಟ ಐತಲ್ಲ, ಸಮಸ್ಯೆ ಐತಲ್ಲ, ತಾಪತ್ರಯ ಐತಲ್ಲ ಅಂದರೆ ಹಿಂದೆ ನಾವು ಕರ್ಮವನ್ನು ಮಾಡಿದ್ದೇವೆ, ಹಿಂದೆ ನಾವು ಪಾಪವನ್ನು ಮಾಡಿದ್ದೇವೆ.
ಅದನ್ನು ಈಗ ನಾವು ಉಣ್ಣಬೇಕಾಗ್ತೈತಿ, ಇರದಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕಾಗೈತಪ್ಪ ಅಂದರೆ, ನಾವು ಒಳ್ಳೆಯದನ್ನು ಮಾಡಬೇಕಾಗಿತ್ತಂದರೆ, ನಾವು ಒಳ್ಳೆಯದು ತಿಳ್ಕೊಬೇಕಾಗಿತ್ತಂದರೆ, ಪುಣ್ಯವನ್ನು ಮಾಡಬೇಕಾಗಿತ್ತಂದರೆ, ನಾವು ದಾನವನ್ನು, ಧರ್ಮವನ್ನು, ಪರೋಪಕಾರವನ್ನು, ಸತ್ಕಾರ್ಯಗಳನ್ನು ಮಾಡಿದರೆ ನಾವು ಏನು ಉಣ್ತೇವೆ ಅದನ್ನು ನಾವು ಮಾಡಬೇಕಾಗತ್ತೆ, ಅದನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಒಂದೇ ಒಂದು ಮಾತು ಹೇಳಿ ಮುಗಿಸ್ತೇನೆ. ಒಂದು ಮನೆಯೊಳಗೆ ತಾಯಿ ಮಗ ಇಬ್ಬರೇ ಇರ್ತಾರೆ. ಒಂದು ಮನೆಯೊಳಗೆ ತಾಯಿ ಮಗ ಇಬ್ಬರೇ ಇರ್ತಾರೆ. ಇದ್ದಂಥ ಸಂದರ್ಭ ಒಳಗೆ ಆ ಮನೆಗೆ ತುಡು ಮಾಡ್ಬೇಕಂತೇಳಿ ಒಬ್ಬ ಕಳ್ಳ ಬರ್ತಾನೆ. ತುಡು ಮಾಡ್ಬೇಕಂತೇಳಿ ಆ ಮನೆಗೆ ಒಬ್ಬ ಕಳ್ಳ ಬರ್ತಾನೆ. ಸಾಯಂಕಾಲ 6-7 ಗಂಟೆ ಹಾಗೆ ಕತ್ಲಾಗಿರ್ತೈತಿ. ಅವಾಗ ತಾಯಿ ಮಗ ಏನೋ ಕೆಲಸ ಮಾಡ್ತಿರ್ತಾರೆ. ಆ ಮನೆಯೊಳಗೆ ಆ ವ್ಯಕ್ತಿ ಬಂದು ಅಡಿಕೊಂತಾನೆ. ಅಂದ್ರೆ ತಾಯಿ ಮಗ ಮಲ್ಕೋಬೇಕು, ಮಲ್ಕೊಂಡ ಬಳಕ ಏನು ತುಡುಗು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಬಂದು ಮಲ್ಕೊತಾನೆ ಇರ್ತಾನೆ. ಆ ಮನೆಯೊಳಗೆ ಅಡಿಕೊಂಡು ಕುಂದಿರ್ತಾನೆ. ತಾಯಿ ಮಗ, ತಾಯಿ ಅಡುಗೆ ಮಾಡ್ತಾಳೆ, ಎಲ್ಲ ಆಗ್ತೈತಿ. ರಾತ್ರಿ 9 ಗಂಟೆ ಆಗಿರ್ತೈತಿ. ತಾಯಿ ಮಗ ಊಟಕ್ಕೆ ಕುಂತಿರ್ತಾರೆ. ಮಗ ಹೇಳ್ತಾನೆ ಒಂದು ಮಾತನ್ನು ತಾಯಿಗೆ, ನಾಳೆ ಊರಿಗೆ ಹೋಗ್ಬೇಕಾಗೈತಿ, 2 ಬುತ್ತಿ ಕಟ್ಟು ಅಂದ. 2 ಬುತ್ತಿ ಕಟ್ಟು ಅಂದ. ತಾಯಿ ಕೇಳ್ತಾಳೆ, ಊರಿಗೆ ನೀ ಹೊಂಟಿ, ಒಬ್ಬನ ಹೊಂಟಿ, 2 ಬುತ್ತಿ ಯಾಕ ಅಂತ ಕೇಳಿದ್ಲು. ಇಲ್ಲ, 2 ಬುತ್ತಿ ಕಟ್ಟು ಅಂತ ಮತ್ತೆ ಹೇಳಿದ. ಆಯ್ತು, 2 ಬುತ್ತಿ ಕಟ್ತಾ ಇದ್ದೇನೆ, ಎದಕ್ಕೆ ನೀ ಹೊಂಟಿದಿ, ಒಬ್ಬನೇ ಹೊಂಟಿದಿ ಊರಿಗೆ, ಒಂದೇ ಬುತ್ತಿ ಆದ್ರೆ ಸಾಲದೇನೋ ಅಂತ ಕೇಳ್ತಾಳೆ ತಾಯಿ. ಮಗ ಹೇಳ್ತಾನೆ ಭಾಳ ಚೆನ್ನಾಗಿ, ಒಂದು ಬುತ್ತಿ ನನಗೆ, ಒಂದು ಬುತ್ತಿ ಮಣ್ಣಿಗೆ ಅಂತ ಹೇಳಿದ. ತಾಯಿಗೆ ಅರ್ಥ ಆಗಲಿಲ್ಲ, ಏನು ಬಿಡು ಅಂತೇಳಿ ಬುಕ್ಕಪ್ಪ ಅಂದ್ಲು. ಆ ಮಾತನ್ನು ತುಡು ಮಾಡಕ್ಕೆ ಬಂದಂಥ ಆ ಕಳ್ಳ ಆ ಮಾತನ್ನು ಕೇಳ್ತಾನೆ. ಕೇಳಿ ವಿಚಾರ ಮಾಡ್ತಾನೆ, ಬೆಳ್ತಂಕ ವಿಚಾರ ಮಾಡ್ತಾನೆ. ನಾ ತುಡು ಮಾಡಕ್ಕೆ ಬಂದೇನೆ ಅನ್ನೋದೇನೆ ಮರ್ತು ಬಿಡ್ತಾನೆ. ಮರ್ತು ಬೆಳ್ತಂಕ ವಿಚಾರ ಮಾಡ್ತಾನೆ. ಬೆಳಗರ್ತೈತಿ, ತಾಯಿ 2 ಬುತ್ತಿ ಕಟ್ತಾಳೆ, ತಗೊಂತಾನೆ ಮಗ ಹೋಗ್ತಾನೆ. ಈ ತುಡುಗು ಮಾಡಕ್ಕೆ ಬಂದಂಥ ವ್ಯಕ್ತಿ ಅವನ ಹಿಂದಿಂದ ಇವನು ಹೋಗ್ತಾನೆ. ತುಡುಗು ಮಾಡೋದನ್ನು ಬಿಡ್ತಾನೆ. ಆ ಶಬ್ದದ ಅರ್ಥವನ್ನು ವಿಚಾರ ಮಾಡ್ಬೇಕಂತೇಳಿ ಅವನು ಹೋಗ್ತಾನೆ. ಹೋದ ಹೋದ ಹಾಗೆ ಹೋಯ್ತಾನೆ. ಮಧ್ಯಾಹ್ನ 11-12 ಗಂಟೆ ಸಮಯ. ಅವ ಏನು ಬುತ್ತಿ ಕಟ್ಕೊಂಡ್ ಬಂದಿರ್ತಾನಲ್ಲ, ಇನ್ನೇನು ಊಟ ಮಾಡ್ಬೇಕಂತೇಳಿ ಬುತ್ತಿಯನ್ನು ಹಬ್ಬಿಸ್ತಾನೆ. ಬೀಚಿ ಊಟ ಕುಂತಿರ್ತಿರ್ತಾನೆ. ಅವಾಗ ಆ ವ್ಯಕ್ತಿ ಬರ್ತಾನೆ, ಒಂದು ಪ್ರಶ್ನೆ ಐತಿ ಊಟ ಮಾಡೋಕ್ಕಿಂತ ಮೊದಲ ಅಂದ. ಏನು ಅಂತ ಕೇಳ್ದ. ಏನಿಲ್ಲ, 2 ಬುತ್ತಿ ಕಟ್ಕೊಂಡ್ ಬಂದಿದ್ದಿ, ಒಂದು ಬುತ್ತಿ ನನಗ, ಒಂದು ಬುತ್ತಿ ಮಣ್ಣಿಗೆಂದಿ, ಇದರ ಅರ್ಥ ಹೇಳು ಅಂದ. ಅವ ಅಂದ, ಈ ಮಾತು ಮಾತಾಡಿದ ತಾಯಿ ಮಗ ನಾವೇ ಇಬ್ಬರೇ ಮಾತನಾಡಿದ್ದೇವೆ, ನೀ ಯಾರು ಅಂತ ಕೇಳ್ದ. ಇಲ್ಲ, ನೀ ಯಾರು, ನಾ ಮನೆಯೊಳಗೆ ಮಾತನಾಡಿದ್ವ ಅಂತ ಸಂದರ್ಭ ಒಳಗೆ ತಾಯಿ ಮಗ ಇಬ್ಬರೇ ಇದ್ದಾವೆ, ಆದ್ರೆ ನೀ ಯಾರು ಅಂದಾಗ ಭಾಳ ಚೆನ್ನಾಗಿ ಹೇಳ್ತಾನೆವ, ನಾನು ನಿನ್ನ ಮನೆಗೆ ತುಡು ಮಾಡ್ಬೇಕಂತೇಳಿ ಬಂದಿದ್ದೆ, ನೀವು ತಾಯಿ ಮಗ ಮಲ್ಕೊಂಡು ಬಳಕ ತುಡು ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ತಾಯಿ ಒಳಗೆ ತಾಯಿಗೆ ಒಂದು ಮಾತು ಹೇಳಿದಿ, ಒಂದು ಬುತ್ತಿ ನನಗೆ ಒಂದು ಬುತ್ತಿ ಮಣ್ಣಿಗೆಂದಿ, ಆ ಶಬ್ದದ ಅರ್ಥ ಹೇಳು ಅಂದ. ಅವ ಅಂದ, ಬಾ ಊಟ ಮಾಡೋಣ ಅಂದ. ಟೈಮ್ ಆಗೈತಿ, ಊಟ ಮಾಡಂಬಾ ಅಂದ.
ಊಟ ಮಾಡಿ ಬಾ ಹೇಳ್ತೇನೆ ಬಾ ಅಂದ. ಇಬ್ಬರು ಕುತ್ಕೊಂಡ್ರು, ಊಟ ಮಾಡಿದರು. ಅವ ಒಂದು ಬುತ್ತಿ, ಇವ ಒಂದು ಬುತ್ತಿ, ಇಬ್ಬರು ಕೂಡಿ ಊಟ ಮಾಡಿದರು. ಊಟ ಮಾಡಿ ಬಳಕೆ ಅವಾಗ ಎದ್ದು ಹೋಗಕತ್ತಾನೆ. ಅವಾಗ ಅಂತ ನಾವು ತುಡುಗ ಇಲ್ಲ ಬುತ್ತಿದ ಹೇಳು ಅಂದಾಗ ಭಾಳ ಚೆನ್ನಾಗಿ ಹೇಳ್ತಾನೆ. ಏನಿಲ್ಲ, ಎರಡು ಬುತ್ತಿ ಕಟ್ಕೊಂಬಂದಿದ್ದೆ, ಒಂದು ಬುತ್ತಿ ಮಣ್ಣಿಗೆ ಅಂತೇಳಿದ್ದೆ, ಒಂದು ಬುತ್ತಿ ನನಗೆ ಅಂತೇಳಿದ್ದೆ. ನಾ ಏನು ಉಂಡಿದ್ದೇನಿಲ್ಲ, ಒಂದು ಬುತ್ತಿ ಬಿಚ್ಕೊಂಡು ನಾ ಉಂಡಿರ್ತಕ್ಕಂಥ ಬುತ್ತಿ ಮಣ್ಣಾಗಿ ಹೋಕ್ಕೈತಿ, ಆದ್ರೆ ನಿನಗೇನು ಕೊಟ್ಟಿದ್ದಿಲ್ಲ ಆ ಬುತ್ತಿ ನನ್ನ ಮುಂದಿನ ಜನ್ಮಕ್ಕೆ ಕಟ್ಟಿಟ್ಟಿದ ಬುತ್ತಿ ಆಕೈತಿ ಅಂತೇಳಿ ಆ ವ್ಯಕ್ತಿ ಹೇಳಿದಂತೆ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿ ಹೋದ ಬುತ್ತಿ. ಸರ್ವಜ್ಞಾನವಾಗಿ ನಾವು ಇವತ್ತೇನು ಕಾರ್ಯಗಳನ್ನು ಮಾಡ್ತೇವೆ, ಏನು ಸತ್ಕಾರ್ಯಗಳನ್ನು ಮಾಡ್ತೇವೆ, ಏನು ಪರೋಪಕಾರ ಮಾಡ್ತೇವೆ, ಮುಂದಿನ ಜನ್ಮಕ್ಕೆ ನಮಗೆ ಕಟ್ಟಿಟ್ಟಿದ ಬುತ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬರ್ತಾರೆ. ಆಗ ಪೂಜ್ಯರು ಭಾಳ ಚೆನ್ನಾಗಿ ಒಂದು ಮಾತು ಹೇಳಿದರು, ನಾವು ಎಷ್ಟೋ ಜನ್ಮ ಎತ್ತಿದ್ರು ಸಹ ನಾವು ಮಾಡಿರ್ತಕ್ಕಂಥ ಕರ್ಮ ನಮ್ಗೆ ಬಿಡೋದಿಲ್ಲ ಅಂಥೇಳಿ ಹೇಳ್ತಾ ಬರ್ತಾರೆ. ಅಕ್ಕ ಮಹಾದೇವಿ ಅದಕ್ಕೆ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಜೀವರಾಶಿಗಳಲ್ಲಿ ಬಂದೆ ಬಂದೆ ಶುಭ ಅಶುಭಗಳನ್ನು ಉಂಡೆ ಉಂಡೆ, ಹಿಂದಿನ ಜನ್ಮಗಳೇನೇ ಆಗಲಿ ಮುಂದೆ ನೀ ಕರುಣಿಸು ಚನ್ನಮಲ್ಲಿಕಾರ್ಜುನ ಅನ್ನೋ ಹಾಗೆ ನಾವು ಎಷ್ಟೋ ಜನ್ಮ ಎತ್ತಿ ಬಂದರೂ ಸಹ ನಾವು ಮಾಡಿರ್ತಕ್ಕಂಥ ಕರ್ಮವನ್ನು ನಾವು ಉಣ್ಣಬೇಕಾಗುತ್ತೆ. ಆ ನಿಟ್ಟಿನೊಳಗೆ ನಾವು ಏನು ಮಾಡಬೇಕಾಗಿತ್ತಂದರೆ, ಈ ಮನುಷ್ಯ ಜನ್ಮ ಬಂದ ಬಳಕ ಹೇಳ್ತಾರೆ, ಗಿಡವಾಗ್ಬೋದು, ಮರವಾಗ್ಬೋದು, ಕ್ರಿಮಿ ಕೀಟಾದಿ ಪತಂಗಾದಿಗಳಾಗಬೋದು, ಭಾಳ ಏನೇನೋ ಆಗ್ಬೋದು. ಆದರೆ ಮನುಷ್ಯ ಜನ್ಮ ಬಂದ ಬಳಿಕ ನಾವು ಒಳ್ಳೆಯದನ್ನು ಮಾಡಬೇಕಾಗತ್ತೆ. ಅಂತ ಒಳ್ಳೆಯ ಕೆಲಸವನ್ನು ಮಾಡಿದರೆ ಈ ಮನುಷ್ಯ ಜನ್ಮ ಬಂದದ್ದು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತಾಡ್ತಾ ಈ ಕಾರ್ಯಕ್ರಮ ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ ಜಗದ್ಗುರು ಮಹಾಸ ಸಿದ್ಧಾರೂಢರ.